ಸವಿಸ್ತಾರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ KG Poojary ಕರ್ಕ ಅವರಿಗೆ ಧನ್ಯವಾದ ತಿಳಿಸುತ್ತಾ, ಯಂಕಂಚಿಯ ಪಬ್ಲಿಕ್ ಶಾಲೆಯ SDMC ನೂತನ SDMC ಅಧ್ಯಕ್ಷರಾದ ಮಲ್ಕಣ್ಣ ನೈಕೋಡಿ ಪಿಂಟ್ರ ಅವರಿಗೆ ಮಾಳಪ್ಪ ಹೊನ್ನಾಳಿಯವರು ಬಂದು ಶಾಲೆ ಹಚ್ಚಿ ಸತ್ಕರಿಸಬೇಕಂತ ಅವರೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಅನಿಸಿಕೆಯನ್ನ ಶ್ರೀಶೈಲಣ್ಣ ಕೊಲ್ಗೆಯವರು ತಿಳಿಸ್ಕೊಡ್ಬೇಕಂತ ಸವಿಸ್ತಾರ ಕೇಳ್ಕೊಳ್ತಾರೆ.
ಮೊದಲಿಗೆ ಈ ಊರಿನ ಆರಾಧ್ಯ ದೈವವಾದಂಥ ಬೀರಲಿಂಗೇಶ್ವರ ಅದಕ್ಕೆ ಹೊಣೆಮಣಿದು ಹಾಗೂ ಈ ದೊಡ್ಡ ಹಬ್ಬದ ಕಾರಣಕರ್ತರಾದಂಥ ಲಕ್ಕಪ್ಪ ಅವ್ರ ಪಾದಕ್ಕೆ ಹೊಣೆಮಣಿದು ಹಾಗೂ ದೌಲ್ ಮಲಿಕ್ ಸಾಹೇಬರ ಪಾದಕ್ಕೆ ಹೊಣೆಮಣಿದು, ಈ ಸದ್ದ ದೊಡ್ಡ ಹಬ್ಬ ಅನ್ನೋದು ನಮ್ಮ ಬಾಯಿ ಒಳಗೆ ಬಹಳ ಸರಳ ಅನಿಸ್ತದ ಆ ಶಬ್ದ. ಈ ದೊಡ್ಡ ಹಬ್ಬ ಮಾಡ್ಬೇಕಪ್ಪ ಅಂತಂದ್ರೆ ಈ ಊರಿಂದು ಹಿರಿಯರಾಗಿರ್ಬೋದು, ಯುವಕರದಾಗಿರ್ಬೋದು, ದೊಡ್ಡ ಕೊಡುಗೆ ಅದ. ನಾವು ಮನೆಗೆ ಬಂದ ಸರಿ ಏನಾದ್ರು ಬಂದಾಗ ಏನು ಮಾಡ್ತೀವಿ, ಒಂದು 10,000 ಪಟ್ಟಿ ಕೊಡ್ರಪ್ಪ ಅಂತಂದ್ರೆ ಒಂದು 1000, 1500 ಏನಾದ್ರು ಪಟ್ಟಿ ಗಪ್ಪ ಕೊಟ್ಟಿಗೆ ಹೋಗ್ಬಿಡ್ಬೋದು. ನಾವು ಕೊಟ್ಟಿದ್ದೇನೆ 500 ರೂಪಾಯಿ ಆಗಿರ್ಬೋದು, 100 ರೂಪಾಯಿ ಆಗಿರ್ಬೋದು. ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿ ಇಂಥ ಒಂದು ಭವ್ಯವಾದ ಕಾರ್ಯಕ್ರಮನ ಅರೇಂಜ್ ಮಾಡ್ಬೇಕಪ್ಪ ಅಂತಂದ್ರೆ ಊರಿನ ಹಿರಿಯರಾಗಿರ್ಬೋದು, ಈ ಯುವಕರಾಗಿರ್ಬೋದು, ಈ ಸಮಾಜದವರಾಗಿರ್ಬೋದು, ದೊಡ್ಡ ಕಷ್ಟ ಇರ್ತದೆ. ನಾವೇನ್ ಮಾಡಿದ್ವಿ, ಒಂದು 5-10 ನಿಮಿಷ ಬಂದು ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂತಂದ್ರೆ ಕುಂತು ಒಂದೆರಡು ಮಾತಾಡ್ಬೇಕಪ್ಪ, ಜಲ್ದಿ ಮುಗಿಸ್ರಿ ಕಾರ್ಯಕ್ರಮ, ಜಲ್ದಿ ಮುಗಿಸ್ಬೇಕು ನಾವು ಎಲ್ಲ ಕತ್ತೀವಿ. ಬಟ್ ಇವರು ಏನಾದ್ರು ಮಾಡ ತಿಂಗಳಗಟ್ಟಲೆ ಕುಂತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರಲ್ಲ, ನಾವೆಲ್ಲರೂ ಇವರಿಗೆ ವೇದಿಕೆ ಮುಖಾಂತರ ಒಂದು ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇದರ ಅಭಿನಂದನೆ ಯಾಕೆ ಸಲ್ಲಿಸಬೇಕು ಅಂತ ಹೇಳ್ತೀವಪ್ಪ ಅಂತಂದ್ರೆ, ಇದೇ ತರ ನೀವು ಕಾರ್ಯಕ್ರಮ ಮಾಡ್ತಕ್ಕಂಥ ಯುವಕರೇ ಆಗಿರ್ಬೋದು, ಹಿರಿಯರೇ ಆಗಿರ್ಬೋದು, ಪ್ರೋತ್ಸಾಹ ಮಾಡ್ಬೇಕಪ್ಪ ಅಂದ್ರೆ ಒಂದು ಊರೊಳಗ ನಾವೆಲ್ಲರೂ ಒಂದೇ ಅನ್ನಂಥ ಭಾವನೆಗಳು ಹುಟ್ಟುತ್ತದ. ಮನೆ ಮನೆಗಳು ನಾವೆಲ್ಲ ಅಂತಂಬ್ರ ಅನ್ನಂಥ ಭಾವನೆಗಳು ಬರ್ತದ. ಊರೊಳಗೆ ಜಾತಿ ಭೇದ ಅನ್ನಂಥ ಭಾವನೆಗಳು ಹೋಗಿ ಬಿಡ್ತದ. ಈ ಸಲ ಜಾತಿ ಅನ್ನಂಥ ಬೀಜ ಬಿತ್ತಿ ಇವತ್ತೆಲ್ಲ ಪಾಕಿಸ್ತಾನ ಇಂಡಿಯಾ ಅಂತ ಜಗಳಗಳು ಹುಟ್ಟು ಹೋಗ್ಬಿಡ್ತಾವ. ಹಿಂದೆಲ್ಲ ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಬಂದಿರೋದ್ರಿಂದ ನಾವೆಲ್ಲರೂ ಭಾಗ್ಯ ಒಂದು ಏಕತೆ ಭಾವದಿಂದ ಇದ್ದೀವಿ. ಈಗೆಲ್ಲ ನಾವು ಜಾತಿಗೆ ಒಂದು ಒತ್ತು ಕೊಟ್ಟು ಇವತ್ತು ಯುದ್ಧ ಅನ್ನಂತ ಒಂದು ಮಹಾಮಾರಿಯನ್ನು ತಂದು ಮುಂದಿಡೋಕೆ. ಪ್ರತಿಯೊಂದು ಗ್ರಾಮದೊಳಗೆ ಎಲ್ಲರೂ ನಾವು ಒಂದೇ ಅನ್ನಂತ ಭಾವನೆ ಇಟ್ಕೊಂಡು ಜಾತಿ ಭೇದ ಮರೆತು ಇಂಥ ಕಾರ್ಯಕ್ರಮ ಸಮಾಜದ ಕಾರ್ಯಕ್ರಮ ಮಾಡ್ಕೊತ ಬಂದ್ರೆ ಯಾರ ಹತ್ರ ಜಾತಿ ಬೀಜಗಳು ಯಾರ ಹತ್ರ ಮೊಳಕೆಗೆ ಒಡೆಯಂಗಿಲ್ಲ. ಈ ಸತಿ ಎಲ್ಲರೂ ನಾವು ಅನ್ನಂತ ಒಂದೇ ಅನ್ನಂತ ಭಾವನೆ ಬಿಟ್ಟು ಹೆಂಗ್ ಇರ್ಬೇಕಪ್ಪ ಅಂತಂದ್ರ, ಒಂದು ಮಾವಿನ ಗಿಡ ಹಣ್ಣು ಕೊಡ್ಬೇಕಪ್ಪ ಅಂತಂದ್ರೆ ಅದೊಂದು 12, 9, 8ರಿಂದ 9 ತಿಂಗಳು ಅದಕ್ಕೆ ಅದೊಂದು ಫಲ ಬರ್ಬೇಕಾದ್ರೆ ಕಾಯ್ತದ.
ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಪ್ಪ, ತಿಂಗಳಗಟ್ಟಲೆ ಒಂದು ಕಷ್ಟ ಪಡ್ತದ. ಅದಕ್ಕೂ ತಿಂಗಳಗಟ್ಟಲೆ ಮಾಡಿದ್ದ ಒಂದು ಕಾರ್ಯಕ್ರಮಕ್ಕೆ ನಾವು ಏನೋ ಒಂದು ಸಣ್ಣ ತಪ್ಪುಗಳು ಊರೊಳಗಾಗಿರ್ಬೋದು, ಒಂದು ಯುವಕರೊಳಗಾಗಿರ್ಬೋದು, ಕಾರ್ಯಕ್ರಮ ಹೆಚ್ಚು ಮಾಡಿದ್ರೊಳಗೆ ಸಣ್ಣ ತಪ್ಪುಗಳು ಯಾವುದೋ ಒಂದು ಆಗಿರ್ತಾವ. ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಮಾವಿನ ಗಿಡ ಯಾವ ಒಂದು 8 ತಿಂಗಳ ತನಕ ಫಲ ಇಟ್ಕೊಂಡು ಅದನ್ನ ಹೂವು ಬಿಟ್ಟು ಚಿಗುರು ಹೊಡೆದು ಕಾಯಿ ಆಗಿ ಮುಂದದ ಹಣ್ಣು ಹಾಕಿಸಿಂದ ರುಚಿಯಾದಂಥ ಫಲ ಕೊಡಬೇಕಂತ ತಿಂದಾಗ ಅದರ ರುಚಿ ಗೊತ್ತಾಗ್ತದ. ಅದಕ್ಕೆ ನೀವೆಲ್ಲರೂ ಕೂಡಿಸಿ ಕಷ್ಟಪಟ್ಟು ಕಾರ್ಯಕ್ರಮ ಮಾಡಿರಲ್ಲ, ಆ ರುಚಿ ನಾವೆಲ್ಲರೂ ಅನುಭವಿಸೋದು ನಂಗೆ ಅರ್ಥ ಆಗ್ತದೆ. ಇಷ್ಟು ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.